ಮಕ್ಕಳಲ್ಲಿ ಪರೀಕ್ಷೆಯ ಭಯ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ವಿಪಿ ಡೇಸಾ ಮಣಿಪಾಲ್ ಅವರು ನಿರ್ದೇಶಿಸಿ ನಿರ್ಮಿಸಿರುವ ಇಲ್ಲ ಸಲ್ಲದ ಭಯ ಪರೀಕ್ಷೆ ಭಯ ಎಂಬ ಕನ್ನಡ ಸಿನಿಮಾ ಜೂನ್ ತಿಂಗಳಲ್ಲಿ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಚಿತ್ರದ ನಿರ್ದೇಶಕ ನಿರ್ಮಾಪಕ ವಿಪಿ ಡೇಸಾ ಮಣಿಪಾಲ್ ಅವರು, ಈ ಚಿತ್ರವನ್ನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡುವುದಿಲ್ಲ. ಅದರ ಬದಲು ಎಲ್ಇಡಿ ಪರದೆ ಮೂಲಕ ಸಭಾಂಗಣದಲ್ಲಿ ಸಿನಿಮಾ ತೋರಿಸಲಾಗ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಉಡುಪಿಯ ಪಿಪಿಸಿ ಆಡಿಟೋರಿಯಂನಲ್ಲಿ ಪ್ರದರ್ಶನ ಮಾಡಲಾಗ್ತದೆ. ಇನ್ನು ಶೋ ಮುಗಿಸಿದ ಬಳಿಕ ಕೆರಿಯರ್ ಗೈಡೆನ್ಸ್ ನಡೆಯಲಿದ್ದು, ಸಂದರ್ಶನದ ಭಯ ಹಾಗೂ ಪರೀಕ್ಷೆ ಭಯದ ಬಗ್ಗೆ ಇತರ ಪ್ರಶ್ನೆಗಳೇನಾದರೂ ಇದ್ದಲ್ಲಿ ಉತ್ತರಿಸಲಾಗುವುದು. ಇಲ್ಲದಿದ್ದಲ್ಲಿ ಬೇಕಾದ ವಿದ್ಯಾರ್ಥಿಗಳಿಗೆ ಸಿನಿಮಾದಲ್ಲಿ ಹೇಳಲಾದ ಸ್ಟಡಿ ಟೆಕ್ನಿಕ್ಸ್ಗಳನ್ನ ಸವಿಸ್ತಾರವಾಗಿ ವಿವರಿಸಲಾಗುವುದು ಎಂದರು. ಇದು ಮಕ್ಕಳು ಆತ್ಮಹತ್ಯೆ ಮಾಡುವುದು, ಮನೆ ಬಿಟ್ಟು ಓಡಿ ಹೋಗುವಂತದ್ದು, ಇಂತಹ ನಾನಾ ರೀತಿಯ ಸಮಸ್ಯೆಗಳನ್ನ ತಂದೊಡ್ಡುವಂತಹ ಪರೀಕ್ಷೆ ಹೆದರಿಕೆಯನ್ನ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ತಯಾರಿಸಿರುವ ಶೈಕ್ಷಣಿಕ ಸಾಮಾಜಿಕ ಚಲನಚಿತ್ರವಾಗಿದೆ. ಮನೆಯಲ್ಲಿ ಕುಳಿತು ನೋಡಲು ಅನುಕೂಲವಾಗುವಂತೆ W W dot san dot Poornanjana dot com ಹಾಗೂ ಸಂಪೂರ್ಣ ನಂಚನ ಆಪ್ನಲ್ಲಿ ಪ್ರದರ್ಶಿಸಲಾಗುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಲಾವಿದರಾದ ಅಶ್ವಿನ್ ಶೀತಲ್, ಪ್ರದೀಪ್ ಇದ್ರು.
ವಿವರಿಸ್ತೇವೆ. ಮತ್ತೆ ಮೊತ್ತ ಮೊದಲಿಗೆ ನಾನು ನಿಮಗೆ thanks ಹೇಳ್ಬೇಕು, ಯಾಕಂದ್ರೆ ಆ, ನಮ್ಮ ಇನಾಗ್ರೇಷನ್ ಇನಾಗ್ರೇಷನ್ ಸೆರೆಮನಿ ದಿವಸ ಬಹಳ ಚೆನ್ನಾಗಿ ಕವರಿಂಗ್ ಕೊಟ್ಟು ಕವರೇಜ್ ಕೊಟ್ಟಿದ್ದಾರೆ ನೀವು. ನಾವು ಅಂಥದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇನಿಷಿಯಲಿ. ಆ ದಿವಸ ಡಿ ಸಿ ಅವರು ಕೂಡ ಇದ್ದರು. ಆದರೂ ಕೂಡ ನೀವು ಬಹಳ ಚೆನ್ನಾಗಿ ಕವರೇಜ್ ಕೊಟ್ಟಿದ್ದಾರೆ ಮೀಡಿಯಾದಲ್ಲಿ. ತುಂಬಾ thanks ನಿಮಗೆಲ್ಲ. ಓಕೆ, ಸೊ ಈ ಮೂವಿಯನ್ನು ನಾವು ಮೂರು ರೀತಿಯಲ್ಲಿ ಆ, ಪ್ರದರ್ಶಿಸ್ತೇವೆ. ಮೊದಲನೆಯದು, ನಾವು ಸಂಪೂರ್ಣ ಜ್ಞಾನ ಓ ಟಿ ಟಿ ಅಂತ ಒಂದು O T T channel website ಮಾಡಿದ್ದೇವೆ. ಎರಡನೇದು, ಸಂಪೂರ್ಣ ಜ್ಞಾನ ಆ್ಯಪ್ ಮಾಡಿದ್ದೇವೆ. ಮೂರನೆಯದು ಬಹಳ ಇಂಪಾರ್ಟೆಂಟ್, ನಾವು P P C auditorium book ಮಾಡಿ ಶಾಲೆ ಮಕ್ಕಳನ್ನು ಅಲ್ಲಿ ಕರ್ಕೊಂಡು ಹೋಗಿ ಸಿನಿಮಾ ತೋರಿಸಿ, ಅವರಿಗೆ ಇನ್ನೇನಾದ್ರೂ ಕ್ವೆಶನ್ಸ್ ಇದ್ರೆ, ಪರೀಕ್ಷೆ ಹೆದರಿಕೆ ಆಗಲಿ, ಅದರೊಟ್ಟಿಗೆ ಸಂದರ್ಶನದ ಹೆದರಿಕೆ ಆಗಲಿ, ಬೇರೆ ರೀತಿಯ ಡಿಪ್ರೆಷನ್, ಆಂಗ್ಸೈಟಿ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿದ್ರೆ ನಾವಲ್ಲಿ ಅದನ್ನು ವಿವರಿಸಿ ತೆಗೆಯುವ ಕೆಲಸವನ್ನು ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ತುಂಬಾ ಸ್ಟಡಿ ಟೆಕ್ನಿಕ್ಸ್ ಅನ್ನು ನಾವು ವಿವರಿಸಿದ್ದೇವೆ. ಓಕೆ, ಸಿನಿಮಾದಲ್ಲಿ ವಿವರಿಸಲಿಕ್ಕೆ ಟೈಮ್ ಸ್ವಲ್ಪ ಕಡಿಮೆ ತಗೊಳ್ತದೆ, ಯಾಕಂದ್ರೆ ನಾವು ಎಲ್ಲ ವಿವರಿಸಲಿಕ್ಕೆ ಹೋದ್ರೆ ಒಂದೊಂದು ಸ್ಟಡಿ ಟೆಕ್ನಿಕ್ಗೆ ಮೂರು ಮೂರು ಗಂಟೆ ಆಗ್ತದೆ. ಸೊ ಅದನ್ನು ನಾವು ಅಲ್ಲಿ ಇನ್ನೂ ಚೆನ್ನಾಗಿ ಶೋ ಆದ ನಂತರ ವಿವರಿಸ್ತೇವೆ. ಮಕ್ಕಳಲ್ಲಿ ನನ್ನ ವಿನಂತಿ ಏನಂದ್ರೆ, ಅಥವಾ ಪೇರೆಂಟ್ಸ್ಗಳಲ್ಲಿ, ನೀವು ಪಿ ಪಿ ಸಿ ಆಡಿಟೋರಿಯಂನಲ್ಲಿ ಆಗುವ ಶೋಗೆ ಬಂದು ಭಾಗವಹಿಸಿ ನೋಡಿದ್ರೆ ಬಹಳ ಉತ್ತಮ. ಉಡುಪಿ ಮಂಗಳೂರಲ್ಲಿ ಥಿಯೇಟರ್ಗೆ ಯಾರು ಹೋಗುದಿಲ್ಲ ಆದ್ದರಿಂದ ನಾವು ಥಿಯೇಟರ್ ಉಡುಪಿ ಮಂಗಳೂರಲ್ಲಿ ಇದನ್ನು ಪ್ರದರ್ಶನಕ್ಕೆ ಹೋಗುದಿಲ್ಲ ಸದ್ಯದ ಮಟ್ಟಿಗೆ. ಅಗತ್ಯತೆ ಬಂದ್ರೆ ಮತ್ತೆ ನೋಡ್ಬೋದು. ಆದರೆ ರೆಸ್ಟ್ ಆಫ್ the ಕರ್ನಾಟಕದಲ್ಲಿ ಈ ಮೂವಿ ಥಿಯೇಟರ್ನಲ್ಲಿ ಪ್ರದರ್ಶಿಸಲ್ಪಡ್ತದೆ.
ಮೊತ್ತ ಮೊದಲಾಗಿ ವಾಲ್ಟರ್ ನಂದೇಕರ್ ನಂದಳಿಕೆ ಅವರಿದ್ದಾರೆ ಮತ್ತು ಇವರು ನಮ್ಮದು ಫಿಸಿಕ್ಸ್ ಮೇಡಮ್ ಅಶ್ವಿನಿ ಶೀತಲ್ ದಾಂತಿಸ್ ಅಂತ. ಆ, ರಾಧಿಕಾ ಮೇಡಮ್ ಇದ್ದಾರೆ ಉದ್ಯಾವರದಿಂದ. ಅವರು ಅನೇಕ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದರು. ಲೀಡ್ ರೋಲ್ನಲ್ಲಿ ಆತಿಶ್ ಶೆಟ್ಟಿ ಮಂಗಳೂರು, ನಿಮಗೆಲ್ಲ ಗೊತ್ತಿರ್ಬೋದು. ಈ ಹುಡುಗ ತುಂಬಾನೇ ಫೇಮಸ್ ಮತ್ತು ತುಂಬಾನೇ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿ ಬಹಳಷ್ಟು ಅವಾರ್ಡ್ಗಳನ್ನು ಗಳಿಸಿದ್ದಾನೆ. ಅವನು ಸ್ಟೂಡೆಂಟ್ ಪರವಾಗಿ ಲೀಡ್ ರೋಲ್ನಲ್ಲಿ ಆಕ್ಟಿಂಗ್ ಮಾಡಿದ್ದಾನೆ. ಮತ್ತು ಇಬ್ಬರು ಕೌನ್ಸಿಲರ್ಗಳು, ಡಾಕ್ಟರ್ಗಳಾಗಿ ನವ್ಯ ಪ್ರತಿಷ್ಠ ಮತ್ತು ಸರಿತ್ ಅಂತ ಇಬ್ಬರು ಲೇಡೀಸ್ ಆಕ್ಟ್ ಮಾಡಿದ್ದಾರೆ. ಅವತ್ತು ಕಾರಣಾಂತರಗಳಿಂದ ಅವರು ಬಿಸಿ ಇವತ್ತು ಬರ್ಲಿಕ್ಕೆ ಆಗಲಿಲ್ಲ, ಎಲ್ಲ ಬೆಂಗಳೂರು ಓರಿ ಹೊರಗಿನವರದ್ದು. ಸೊ ಇವರು ಫಿಸಿಕ್ಸ್ ಮೇಡಮ್ ಆಗಿ ಕೆಲಸ ಮಾಡಿದ್ದಾರೆ.
ಎಷ್ಟೊತ್ತಿದೆ ಇದು ಸ್ಕ್ರೀನ್ ಟೈಮು?
ಸ್ಕ್ರೀನ್ ಟೈಮ್ ಸಾಧಾರಣ ಸರ್ ಎರಡು ಗಂಟೆ ನಲವತ್ತು ನಿಮಿಷ, ಎರಡು ಗಂಟೆ ನಲವತ್ತು ನಿಮಿಷ. Maths, physics concepts, study techniques ಬೇಕಾದಷ್ಟು ಈ ಫಿಲ್ಮ್ನಲ್ಲಿವೆ. ಯಾಕಂದ್ರೆ ಆ ಹೆದರಿಕೆಗೆ ತಕ್ಕದಾಗಿ ಆ ಹೆದರಿಕೆಯನ್ನು ಓಡಿಸಲು ಏನು ಮಾಡಬೇಕು? ಓಕೆ, ಎಲ್ಲ ಹೆದರಿಕೆ ಒಂದೇ ರೀತಿಯಲ್ಲಿ ಓಡಿಸಲಿಕ್ಕೆ ಆಗುದಿಲ್ಲ ಅಲ್ವಾ? ಸೊ ನೆನಪಿನ ಶಕ್ತಿ ನನಗೆ ಮರೆಯುತ್ತದೆ ಎಂದು ಹೇಳುವವರಿಗೆ ಮರೆಯುವುದು ಯಾಕೆ? ಬಾಯಿಪಾಠ ಕಲಿತದ್ದು ಮರೆಯುತ್ತದೆ. ಸೊ ಆ ಹೆದರಿಕೆ ತಕ್ಕದಾಗಿ ಆ ಪರಿಹಾರವನ್ನು ಅದರಲ್ಲಿ ಸೂಚಿಸ್ತೇವೆ.
ಇದು S L C S S L C ಮತ್ತು ಪಿ ಯು ಸಿ ಮಕ್ಕಳೆಲ್ಲ ಕಾನ್ಸಂಟ್ರೇಟ್ ಮಾಡ್ತಾರೆ.
ಅಲ್ಲ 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 ಸರ್, ಇದೊಂದು ಪೋಸ್ಟ್, ಇದು ಪೇರೆಂಟ್ಸ್ ಓರಿಯೆಂಟೆಡ್ ಮೂವಿ ಫಸ್ಟ್ ನಾನು ಹೇಳ್ತೀನಿ. ಯಾಕಂದ್ರೆ ಪೇರೆಂಟ್ಸ್ ಗಳಿಗೆ ಏನು ಜ್ಞಾನ ಇರಲಿಲ್ಲ. ನಾವು ಯಾಕೆ ಇದನ್ನು ಕನ್ನಡದಲ್ಲಿ ಮಾಡಿದ್ದೇವೆ ಅಂದ್ರೆ, ಇದು ಪೇರೆಂಟ್ಸ್ ಓರಿಯೆಂಟೆಡ್ ಫಸ್ಟ್ ಮತ್ತೆ ಸ್ಟೂಡೆಂಟ್ ಓರಿಯೆಂಟೆಡ್. ಇದರ ಪಾರ್ಟ್ ಟು ಮತ್ತು ಪಾರ್ಟ್ ತ್ರೀ ನಾವು ಇಂಗ್ಲಿಷ್ ನಲ್ಲಿ ಮಾಡ್ತಿದ್ದೇವೆ. ಈಗ ಈಗಲೂ ನಾವು ಶುರು ಮಾಡಿದ್ದೇವೆ ಶೂಟಿಂಗ್ ಮಾಡಲಿಕ್ಕೆ, ಅದು ಇಂಗ್ಲಿಷ್ ನಲ್ಲಿ. ಅದು ಯಾಕಂದ್ರೆ ಇಂಗ್ಲಿಷ್ ನಲ್ಲಿ ಮಕ್ಕಳಿಗೆ ಯಾರಿಗೂ ಕನ್ನಡ ಬರುದಿಲ್ಲ, ಬೇಸರ ಆಗ್ತದೆ ಹೇಳಲಿಕ್ಕೆ. ಸೊ ಅದೆರಡನ್ನು ನಾವು ಇಂಗ್ಲಿಷ್ ನಲ್ಲಿ ಮಾಡ್ತೀವಿ, ಯಾಕಂದ್ರೆ ಅದು ಸ್ಟೂಡೆಂಟ್ ಓರಿಯೆಂಟೆಡ್. ಅದು ಪೇರೆಂಟ್ಸ್ ಗಳಿಗೆ ಅರ್ಥ ಆಗೋದು ಬಹಳ ಕಡಿಮೆ, ಯಾಕಂದ್ರೆ ಅದು ಹೈಲಿ ಟೆಕ್ನಿಕಲ್ ಮೂವಿ ಅದು ಪಾರ್ಟ್ ಟು ಮತ್ತು ಪಾರ್ಟ್ ತ್ರೀ. ಸೊ ಇದು ನಾವು ಕನ್ನಡದಲ್ಲಿ ಮಾಡಿದ್ದೇವೆ ಯಾಕಂದ್ರೆ ಇದು ಪೇರೆಂಟ್ಸ್ ಓರಿಯೆಂಟೆಡ್. ಮೊದಲು ಪೋಷಕರಿಗೆ ಸಮಸ್ಯೆ ಗೊತ್ತಿರಬೇಕು, ಆವಾಗಲೇ ಅವರು ಪರಿಹಾರ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದರಲ್ಲಿ ಸಾಧಾರಣ forty five minutes maths physics concept ಉಂಟು, ಮತ್ತೆ forty five minutes counselling session ತರ ಮಾಡಿದ್ದೇವೆ ನಾವು. ಪ್ರಾಬ್ಲಮ್ ಹೇಳೋದು, ಪರಿಹಾರ ಕೊಡೋದು, ಅದೊಂದು ಫೋರ್ಟಿ ಫೈವ್ ಮಿನಿಟ್ಸ್. ಮತ್ತೆ ಲಾಜಿಕಲ್ ಎಂಡಿಂಗ್ ಮತ್ತು ಲಾಜಿಕಲ್ ಬಿಗಿನಿಂಗ್, ಹೀಗೆ ಟೂ ಅವರ್ಸ್ ಫೋರ್ಟಿ ಮಿನಿಟ್ಸ್ ಉಂಟು ಟೋಟಲ್ ಮೂವಿ. ಅಧ್ಯಾಪಕರು ಇದನ್ನು ತಪ್ಪದೆ ನೋಡ್ಬೇಕು, ಯಾಕಂದ್ರೆ ಒಮ್ಮೆ ನೋಡಿದ್ರೆ ಉಂಟಲ್ಲ, ಪ್ರತಿ ವರ್ಷ ಅವರು ಬರುವ ಮಕ್ಕಳಿಗೆ ಅದನ್ನು ರಿಪೀಟ್ ಆಗಿ ಹೇಳ್ಬೋದು. ಮತ್ತೆ ಬೇಕಾದಷ್ಟು ಕಲಿಸುವ ರೀತಿಗಳುಂಟು, ಕಲಿಸುವ ರೀತಿಗಳುಂಟು. ಓಕೆ, ನೀವು ಕಲಿಸುವುದನ್ನು ಹೇಗೆ ಕಲಿಸಬೇಕಿತ್ತು ಆ ರೀತಿ ಕಲಿಸಲಾಗುವುದಿಲ್ಲ. ಅದು ದೊಡ್ಡ ತಾಪತ್ರ ನಮ್ಮ ಅಕಾಡೆಮಿಕ್ ವ್ಯವಸ್ಥೆಯದ್ದು. ಸೊ ಅದನ್ನು ಅದನ್ನು ಹೇಳಿಕೊಟ್ಟಿದ್ದೇವೆ.